ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶಾಲಾ ಶಿಕ್ಷಕಿಯಿಂದ ವಿದ್ಯಾರ್ಥಿ ಮೇಲೆ ತೀವ್ರ ಹಲ್ಲೆ. ಚಾಮರಾಜನಗರ ಜಿಲ್ಲೆ ಯಳಂದೂರು ಪಟ್ಟಣದ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾದ SDVS ಶಾಲೆಯ ಶಿಕ್ಷಕಿ ಭಾನುಮತಿಯವರು ಮಂಗಳವಾರ ಇದೇ ಶಾಲೆಯ ಐದನೇ ತರಗತಿಯ ಗುರುಪ್ರಸಾದ್ ಎಂಬ ವ್ಯಕ್ತಿಯ ಮೇಲೆ ಜಾಮಿಟ್ರಿ ಬಾಕ್ಸ್ ಕಡ್ಡಿ ಹಾಗೂ ಕೈಯಿಂದ ಹಲ್ಲೆ ನಡೆಸಿದ್ದಾರೆ. ಈ ಹಿನ್ನೆಲೆ ಪೋಷಕರಾದ ಚಾಮಲಾಪುರ ಗ್ರಾಮದ ಶಿವಕುಮಾರ್ ಯಳಂದೂರು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಶಿಕ್ಷಕಿಯ ಮೇಲೆ ಹಾಗೂ ಸಂಸ್ಥೆಯ ಮೇಲೆ ದೂರು ನೀಡಿ ಪ್ರಕರಣ ದಾಖಲಿಸಿರುವ ಘಟನೆ ನಡೆದಿದೆ. ಶಾಲೆಯಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆಯು ನಡೆಯುತ್ತಿದ್ದು, ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿ ಶೌಚಗೃಹಕ್ಕೆ ಹೋಗಬೇಕಂತ ಶಿಕ್ಷಕಿಯ ಅನುಮತಿಯನ್ನ ಕೇಳಿದ್ದಾನೆ. ಆದ್ರೆ ಶಿಕ್ಷಕಿ ಆತನಿಗೆ ಅನುಮತಿ ಕೊಟ್ಟಿಲ್ಲ. ಆದ್ರೂ ಕೂಡ ಈತ ತೆರಳದ್ದರಿಂದ ಕುಪಿತಗೊಂಡ ಶಿಕ್ಷಕಿ ಆತನ ಮೇಲೆ ತೀವ್ರ ಹಲ್ಲೆ, ಗಾಯ ಉಂಟು ಮಾಡಿರ್ತಾರೆ. ಈ ಸಂಬಂಧ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಪೊಲೀಸರು ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ಈ ಸಂಬಂಧ ಬುಧವಾರ ಡಿಡಿಪಿಐ ಚಂದ್ರ ಪಾಟೀಲ್ ರವರು SDVS ಸಂಸ್ಥೆಗೆ ಭೇಟಿ ನೀಡಿ ಸಮಸ್ಯೆ ಬಗ್ಗೆ ಮಾಹಿತಿಯನ್ನ ಪಡೆದು ತಕ್ಷಣದಿಂದಲೇ ಭಾನುಮತಿ ಶಿಕ್ಷಕಿಯನ್ನ ಕರ್ತವ್ಯದಿಂದ ವಜಾ ಮಾಡಬೇಕಂತ ತಿಳಿಸಿ ನಂತರ ಸಂಸ್ಥೆಯಲ್ಲಿ ಮಕ್ಕಳಿಗೆ ಸಂಬಂಧ ಮೂಲಭೂತ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನ ಪಡೆದ್ರು. ಕೂಡಲೇ ಸಂಸ್ಥೆಯು ಅದನ್ನ ಸರಿಪಡಿಸಿ, ಇಲ್ಲವೆಂದ್ರೆ ಮುಂದಿನ ದಿನಗಳಲ್ಲಿ ಸಂಸ್ಥೆಯ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಬಿಇಒ ಮಾರಯ್ಯ, ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲ ನಂಜುಂಡಯ್ಯ ಹಾಗೂ ಪೋಷಕರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಯಾವ ಸ್ಟ್ಯಾಂಡರ್ಡು? ಫಿಫ್ತಾ? ಯಾರು ಹೊಡೆದಿರೋದು? ಭಾನುಮತಿ ಮೇಡಮಾ?
ಸ್ವಾಮಿ ತೋರಿಸ್ ದುಗಡಿ ಸ್ವಾಮಿ ಅವ್ರಿಗೆ.
ಕೈಲು ಹೊಡ್ಕೊಳ್ಳಿ.
ನೀವ್ ಯಾಕೆ ಸರ್ ಸರ್ ಬೆಳಗ್ಗೆಯಿಂದ ಇಲ್ಲೇ ಕೂತಿದ್ದೀರಿ ನೀವು? ತಂದೆ ಮಕ್ಕಳು, ತಂದೆ ಮಗ ನೀವು ಬೆಳಗ್ಗೆಯಿಂದ ಇಲ್ಲೇ ಕೂತಿದ್ದೀರಿ. ಯಾಕೆ ಬರ್ತಿಲ್ಲ? ಚಾಮಲಾಪುರ ನಿಮ್ಗೆ ಗೊತ್ತಿಲ್ವಾ?
ಅಲ್ಲಿಗೆ ಹೋಗಿ ಹೊರಟು ಹೋಗ.
ಹಾ? ಇನ್ನು ಯಾವ ಕಾಲದಲ್ಲಿ ಇದ್ದೀರಿ? ಈ ತರ ಸೋಷಿಯಲ್ ಮೀಡಿಯಾ ಉಂಟು, ಪ್ರೆಸ್ ಅವ್ರು ಉಂಟು, ಇನ್ನು ಯಾವ ಕಾಲದಲ್ಲಿ ಇದ್ದೀರಾ ನೀವು?
ಒಂದ್ ಕನ್ಸನ್ನು ಫೋನ್ ಮಾಡಿ ಏನಾಗಿದ್ದು ನಾನಿದ್ದೀನಿ, ಪೇರೆಂಟ್ಸ್ಗೆ ಒಂದು ಫೋನ್ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ನೀನು ನಿಜವಾಗ್ಲೂ ನೀನು ಅನ್ಬಿಟ್ಟು ಫೌಂಡರ್ ಆಗ ಇದಕ್ಕೆ ನಾಲಾಯಕ್ ಅಂತ ಹೇಳ್ತಾ ಇದ್ದೀನಲ್ಲ ನಾನು.
ಯಾವ ಯಾವ ಫೋನ್ ನಿನ್ನೆ ಫೋನ್ ಏನ್ ಹೇಳಿದ್ರಿ ನೀವು?
ಲಾರ್ಜ್ ನಡೆಸೋಕ್ಕೂ ಯೋಗ್ಯತೆ ಇಲ್ಲ. ಯೋಗ್ಯತೆ
ನಾವೇನು ಬಟ್ಟೆ ಬಟ್ಟೆ ಕಟ್ ಕಳ್ಸಿ ಇವನು ಇವನ ಹತ್ರ ಕಳ್ಸೋದು ಇವ್ನ.
ಯಾರಿಂದ ಹೊಟ್ಟೆ ಭಯ ಆಗ್ತಾ ಇದ್ದಾರೆ ಸರ್ ಇವ್ರಿಗೆ? ಏ ದೇವಳಾಗ ತಿನ್ಕೊಂಡ್ಬಿಟ್ಟಿದ್ದಾರೆ ಇವರು, ದೇವಳಾಗ ತಿನ್ಕೊಂಡ್ಬಿಟ್ಟಿದ್ದಾರೆ ಸರ್ ಇವರು.
ಏನ್ ಮುಚ್ಚಾಕಾಗ್ತದೆ?
ಯಾವ್ದಾರ ಪ್ರಶಸ್ತಿ ಬಂತು ಅಂದ್ರೆ ಅಪ್ಪ ಮಕ್ಕ ಎಲ್ಲ ಸ್ಟೇಜ್ ಇವತ್ತು ಬರಕಾಯ್ತಿರ್ಲಿಲ್ಲ, ಒಬ್ಬ ಮಂಗನ್ ಕಳಿಸಕಾಯ್ತಿರ್ಲಿಲ್ಲ ಅಲ್ಲಿಗೆ ಈ ತರ ಆಗಿದೆ ಅಂತ ಯೋಚನೆ ಮಾಡಿ.
ಏನ್ ಮಾಡಕ್ಕಾಗ್ತದೆ?
ಯಾವ್ದಕ್ಕೋ ಪ್ರಶಸ್ತಿ ಬಂದ್ರೆ ಅಪ್ಪ ಮಕ್ಕಳೆಲ್ಲ ಸ್ಟೇಜ್ ಹತ್ಕೋತಾರೆ.
ತಾಲೂಕು ಲೀಡ್ರು,
ಊರಿಗೆಲ್ಲ ಫಂಡ್ ಬರ್ತಾರೆ, ಊರಿಗೆಲ್ಲ ಫಂಡ್ ಬರ್ತಾರೆ, ಫಂಡ್ ಕೊಡಿ ಅದು ಮಾಡ್ತೀವಿ ಮಾಡ್ಕೊಂಡವ್ರು.
ಜೀವನ ಆ? ಅದು ಅಲ್ಲಿ ಬಿಡ್ತಲ್ಲ ಏಟು, ನರ್ವಸ್ ಏನಾರು ಬಿದ್ದಿದ್ರೆ ಅವ್ನ ಫ್ಯೂಚರ್ ಲಾಸ್ ಅಲ್ವಾ? ಅವ್ನ್ ಜೀವನ ಲಾಸ್ ಅಲ್ವಾ? ಆ? ನಿಮ್ಗೆ ಇದು ಇಲ್ಲ ಸರ್, ಇದು ಐದನೇ ಇನ್ಸಿಡೆಂಟ್ ಯಾಕೆ ಇಟ್ಕೊಂಡಿದ್ದೀರಿ ನೀವು? ಇದು ಫಿಫ್ತ್ ಇನ್ಸಿಡೆಂಟ್ ಇದು ನಿಮ್ಮ ನಿಮ್ಮ ಸಂಸ್ಥೆಯಲ್ಲಿ ಬಂದ್ರೆ
ಇರ್ಬೋದು, ಹೊರಗಡೆ ನಡೆದಿದೆ, ಇಲ್ಲಿ ನಡೆಯೋದೆಲ್ಲ ಹೊರಗಡೆ ಗೊತ್ತಿಲ್ಲ ಅಂತೆಲ್ಲ
ಫಿಫ್ತ್ ಇನ್ಸಿಡೆಂಟ್ ಯಾಕೆ ಇಟ್ಕೊಂಡಿದ್ದೀರಿ?
ಮುಂದೆ ಬಂದ್ರೆ ನಾವು ಮುಂದೆ ಬಂದಿದ್ದೀವಿ.
ಮಕ್ಕಳೆಲ್ಲ ನೋಡ್ತಾರೆ, ನಾವು ಅಲ್ಲಿ ಹೊರಗಡೆ ಒಳಗಡೆ ಮಾತಾಡಲ್ಲ, ಆಚೆ ಹೋಗಿ.
ಅದೇನ್ ಮಾಡೋದು ಅಲ್ಲಿ? ಕಾಮನ್ ಸೆನ್ಸ್ ಇಲ್ವಾ? ಬರ್ಬೇಕು ಅಂತ ಒಂದು ಬಂದು ಕನೀಸನ್ನು ಅಟ್ಲೀಸ್ಟ್ ಒಂದು ಫೋನ್ ಏನ್ ದುಬೈ ಬಂದಿದ್ಯಾ?
ನಿಮ್ಮ ನಿಮ್ಮ ಇನ್ಸ್ಟಿಟ್ಯೂಷನ್ ರೆಪ್ಯುಟೇಷನ್ ಮುಖ್ಯ ನಮ್ಗೆ. ಆ ಲೋಫರ್ ಮುಂದೆ ಅಲ್ಲ.
ಏನ್ ಕೇಳಿ ಪ್ರಭಾಕರ್ ಕೋರೇನ ಇವ?
ನೀವು ಫೋನ್ ಬೆಳಗ್ಗೆ
ಮಕ್ಕಳ ಸಮಾಜ.
ಮಾತು ಮಾತು ರಘು ರಘು ಮಾತು ರಘು ರಾಗ ಮಾತು ಮಾತು.
ಬೇರೆ teacher ಬಗ್ಗೆ ಯಾವ ಜಾತಿಯವರು ಬಿಡು, ಯಾರ
ಬಹುವಚನ. ಮಾತು.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.